ಈಗ ಲಂಚ ತಗೊಳ್ಳೋನು ಅಪರಾಧಿ ಅಲ್ಲ ಲಂಚ ಕೊಡೋನು ಅಪರಾಧಿನೇ ಅಲ್ವಾ ಕಮಿಷನ್ ಯಾರು ಕೊಡಬಾರ್ದು ನಾವು ತಗೊಳ್ಳಲ್ಲ ಯಾರು ನಾನು ಇವತ್ತಿನವ್ರಿಗೆ ಪರ್ಸೆಂಟೇಜ್ ಆಗಲಿ ಬಿಲ್ ಹಣ ಬಿಡುಗಡೆ ಮಾಡೋಕ್ಕಾಗಲಿ ಇವತ್ತಿನವ್ರಿಗೆ ದುಡ್ಡು ಕೇಳಿದೆ

ಹೈಕಮಾಂಡ್ ಡೈರೆಕ್ಷನ್ ಬಿಜೆಪಿಯವರು ಕಾಂಗ್ರೆಸ್ನವರು ಇದ್ರು ಅಟೆಂಡ್ ಆಗಿದ್ರು ಎಲ್ಲ ಸದಸ್ಯರುಗಳು ಇದ್ದರು ಮಂಗಳವಾರ ಅಲ್ಲ ಮೂರು ದಿನ ಗವರ್ನರ್ ಸಡ್ರಸ್ ಮೇಲೆ ಭಾಷಣ ಮಾಡೋದು ಇವರು ಮೋಸ್ಟ್ ಲೈಕ್ಲಿ ಸುರಾ ಎಮ್ ಎಲ್ ಎ ನಮ್ಮ ಜಯಚಂದ್ರ ಅವರು ಗೌರವ ಸಡ್ಜಸ್ಟ್ ಮೇಲೆ ಡಿಸ್ಕಷನ್ನು ಸೂಚನೆ ಮಾಡಿದ್ದಾರೆ ಅವ್ರಿಗೆ ಒಂದಿನ ಇರುತ್ತೆ ಆಮೇಲೆ ನಯನ ಮೋಟಮ್ಮ ಅವರು ಅನುಮೋದನೆ ಮಾಡ್ತಾರೆ ಸೊ ಅದು ಮೂರು ದಿನ ಚರ್ಚೆ ನಡೀತದೆ ನಾಲ್ಕು ಐದು ಆರು ಅದಾದಮೇಲೆ ಸೋಮವಾರ ನಾನು ಉತ್ತರ ಕೊಡ್ತೇನೆ ಮೇಲೆ ಏಳನೇ ತಾರೀಕು ಬಜೆಟ್ ಮಂಡಿಸ್ತಾ ಇದ್ದ ಏಳನೇ ತಾರೀಕು ಬಜೆಟ್ ಮಂಡಿಸ್ತಾ ಇತ್ತು ಅದು ಮಂಗಳವಾರ ಬುಧವಾರ ಗುರುವಾರ ಶುಕ್ರವಾರ ಚರ್ಚೆ ಆಗುತ್ತೆ ಮತ್ತು ಇಪ್ಪತ್ತ ತಾರೀಕಿನವರೆಗೂ ಚರ್ಚೆ ನಡೀತದೆ ಹತ್ತೊಂಬತ್ತನೇ ತಾರೀಕು ಇಪ್ಪತ್ತನೇ ತಾರೀಕು ಅಸೆಂಬ್ಲಿನಲ್ಲಿ ಉತ್ತರ ಕೊಡ್ತೀನಿ ಇದ್ರ ಮೇಲೆ ಬಜೆಟ್ ಮೇಲೆ ಚರ್ಚೆ ಆಮೇಲೆ ಇಪ್ಪತ್ತೊಂದನೇ ತಾರೀಕು ಕೌನ್ಸಿಲ್ ಅಲ್ಲ ಇಪ್ಪತ್ತು ಹತ್ತೊಂಬತ್ತಕ್ಕೆ ಇಲ್ಲಿ ಕೊಡ್ತೀನಿ ಅಸೆಂಬ್ಲಿನಲ್ಲಿ ಇಪ್ಪತ್ತನೇ ತಾರೀಕು ಕೌನ್ಸಿಲ್ನಲ್ಲಿ ಉತ್ತರ ಕೊಡ್ತೀನಿ ಇದು ಸೋಮವಾರ ಹತ್ತನೇ ತಾರೀಕು ಗವರ್ನರ್ಸ್ ಅಡ್ರೆಸ್ ಮೇಲೆ ಡಿಸ್ಕಷನ್ಗೆ ಉತ್ತರ ವಂದನಾ ನಿರ್ಣಯದ ಮೇಲೆ ಉತ್ತರ ಕೊಡ್ತೀನಿ ಆಮೇಲೆ ಮಂಗಳೂರಲ್ಲಿ ಉತ್ತರ ಕೊಡ್ತೀನಿ ಕೌನ್ಸಿಲ್ ಅಂದಮೇಲೆ ನೋಡಿ ಬಜೆಟ್ ಮಂಡಿಸಿದ ಬಜೆಟ್ ಮಂಡಿಸದ ಮೇಲೆ ಮಂಡಿಸೋರ್ಗು ಇಟ್ ಇಸ್ ಎ ಸೀಕ್ರೆಟ್ ಡಾಕ್ಯುಮೆಂಟ್ ಗೊತ್ತಾಯ್ತಾ ಏನಿದೆ ಅಂತ ಹೇಳಕ್ ಬರಲ್ಲ ಏಪ್ರಿಲ್ ಅಲ್ಲಿ ಕೊಡೋಣಪ್ಪ ಅಂತ ಹೇಳಿದ್ದೀನಿ ಹೊತ್ತು ಅವರು ಹೇಳಿದ ರೀತಿಯಲ್ಲಿ ಅವರು ಏನಂತ ಕೇಳಿದ್ರು ಅಂತಂದರೆ ಮೂವತ್ತು ಸಾವಿರ ಬಾಕಿ ಇದೆ ಹದಿನೈದು ಸಾವಿರ ಕೊಟ್ಟುಬಿಡಿ ಏಪ್ರಿಲ್ ತಿಂಗಳಲ್ಲಿ

ಭೇಟಿಯಾದ್ರೂ ಭೇಟಿ ಆಗಲಿ ನಮ್ದೇನು ತಕ್ಕ ಯಾರನ್ನ ಯಾರನ್ನ ಭೇಟಿಯಾಗೂ ನಮ್ದೇನು ವಿರೋಧ ಇಲ್ಲ ಬಟ್ ನಮ್ಮ ಹಣಕಾಸಿನ ಪರಿಸ್ಥಿತಿ ನೋಡ್ಕೊಂಡು ಕೊಡಬೇಕಾಗ್ತದೆ ಬಾಕಿ ಎಲ್ಲ ಯಾರಿಂದ ಹಾ ಇವರು ವಿರೋಧ ಮಾಡೋರ ಹಣ ಹಿಡ್ದೇವರು ಕೂಡ ಒಪ್ಪಿಗೆ ಕೊಟ್ಟು ಒಪ್ಪಿಗೆ ಇಲ್ಲದೆ ಕೂಡ ಟೆಂಡರ್ ಕರೆದ ಟೆಂಡರ್ನಲ್ಲಿ ಯಾಕೆ ಪಾರ್ಟಿಸಿಪೇಟ್ ಮಾಡ ಬಜೆಟ್ನಲ್ಲಿ ಹಣ ಹಿಡ್ದೇನೆ

ಕಮಿಷನ್ ಯಾರು ಕೊಡಬಾರ್ದು ನಾವು ತಗಳಲ್ಲ ಯಾರು ನಾನು ಇವತ್ತಿನವ್ರಿಗೆ ಪರ್ಸೆಂಟೇಜ್ ಆಗಲಿ ಬಿಲ್ ಹಣ ಬಿಡುಗಡೆ ಮಾಡೋಕ್ಕಾಗಲಿ ಇವತ್ತಿನವ್ರಿಗೆ ದುಡ್ಡು ಕೇಳಿದೆ ನಾನು ಮತ್ತೆ ಹೇಳ್ತಾ ಇದ್ದೀನಿ ಹೈಕಮಾಂಡ್ ತೀರ್ಮಾನ ಈಗ ಹೇಳೋದು ಮುಖ್ಯ ಅಲ್ಲ ಹೈಕಮಾಂಡ್ ಏನು ಹೇಳ್ತಾರೆ ಅದು